ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ನಿನ್ನೆ ಗುಂಟೂರು ವ್ಯವಸಾಯ ಮಾರುಕಟ್ಟೆಯ ಮಿರ್ಚಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿನ್ನೆ ಗುಂಟೂರು ವ್ಯವಸಾಯ ಮಾರುಕಟ್ಟೆಯಲ್ಲಿ ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ. ದಿನಾಂಕ 15 ಏಪ್ರಿಲ್ 2025. ತೇಜ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 8,000ರಿಂದ ಹೆಚ್ಚಿನ ಬೆಲೆ 12,800 ರೂಪಾಯಿ ರೇಟ್ ನಡೆದಿದೆ. ಡಿಲಾಕ್ಸ್ ಲಾರ್ಡ್ಸ್ ವೆರೈಟಿ ತೇಜ ಒಣಮೆಣಸಿನಕಾಯಿ 13,000 ರೂಪಾಯಿವರೆಗೂ ರೇಟ್ ನಡೆದಿದೆ. ಮೋಸ್ಟ್ಲಿ ತೇಜ ಒಣಮೆಣಸಿನಕಾಯಿ 10,000ರಿಂದ 12,000 ರೂಪಾಯಿ ರೇಟ್ ಅನ್ನೋದು ಇದೆ. ದೇವನೂರು ಡಿಲಾಕ್ಸ್ ಡಬಲ್ ಡಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 8,500, ಹೆಚ್ಚಿನ ಬೆಲೆ 11,000. 341 ಒಣಮೆಣಸಿನಕಾಯಿ ವೆರೈಟಿ ಕ್ವಿಂಟಲಿಗೆ ಕಡಿಮೆ ಬೆಲೆ 9,000, ಹೆಚ್ಚಿನ ಬೆಲೆ 12,500. ನಂಬರ್ 5 ಒಣಮೆಣಸಿನಕಾಯಿ ವೆರೈಟಿ ಕ್ವಿಂಟಲಿಗೆ ಕಡಿಮೆ ಬೆಲೆ 9,000, ಹೆಚ್ಚಿನ ಬೆಲೆ 12,500. 273 ಮತ್ತು ಕುಬೇರ ವೆರೈಟಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 9,000, ಹೆಚ್ಚಿನ ಬೆಲೆ 12,000 ರೂಪಾಯಿ ಇದೆ. 334 ಸೂಪರ್ ಕ್ವಾಲಿಟಿ ಕಾಯಿ ಬಂದು 8,000 ರೂಪಾಯಿಂದ ಹೆಚ್ಚಿನ ಬೆಲೆ 12,000 ರೂಪಾಯಿ ಇದೆ. ಆರ್ಮೂರ ಒಣಮೆಣಸಿನಕಾಯಿ ಕ್ವಿಂಟಲಿಗೆ ಕಡಿಮೆ ಬೆಲೆ 8,000ರಿಂದ 10,000 ರೂಪಾಯಿ ರೇಟು ನಡೆದಿದೆ. 355 ಬ್ಯಾಡಗಿ ಒಣಮೆಣಸಿನಕಾಯಿ ಕ್ವಿಂಟಲಿಗೆ ಕಡಿಮೆ ಬೆಲೆ 10,000ರಿಂದ ಹೆಚ್ಚಿನ ಬೆಲೆ 12,000 ರೂಪಾಯಿ ರೇಟ್ ನಡೆದಿದೆ. ಸಿಜೆಂಟಾ ಬ್ಯಾಡಗಿಕಾಯಿ 5531 ಒಣಮೆಣಸಿನಕಾಯಿ 7,500ರಿಂದ ಹೆಚ್ಚಿನ ಬೆಲೆ 11,000. 2043, 2043 ಬ್ಯಾಡಗಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 9,000ರಿಂದ ಹೆಚ್ಚಿನ ಬೆಲೆ 12,500. ಬಂಗಾರಂ ಒಣಮೆಣಸಿನಕಾಯಿ ವೆರೈಟಿ ಕ್ವಿಂಟಲಿಗೆ ಕಡಿಮೆ ಬೆಲೆ 9,000, ಹೆಚ್ಚಿನ ಬೆಲೆ 11,500. ಬುಲೆಟ್ ಒಣಮೆಣಸಿನಕಾಯಿ ಕ್ವಿಂಟಲಿಗೆ ಕಡಿಮೆ ಬೆಲೆ 9,000ರಿಂದ ಹೆಚ್ಚಿನ ಬೆಲೆ 11,500 ರೂಪಾಯಿ ರೇಟ್ ನಡೆದಿದೆ. ಗುಂಟೂರು ವ್ಯವಸಾಯ ಮಾರುಕಟ್ಟೆಯಲ್ಲಿ ಒಣಮೆಣಸಿನಕಾಯಿ ಬೆಲೆ ಪಾತಾಳಕ್ಕೆ ಕುಸಿದಿದೆ. ಯಾವುದೇ ಬೆಲೆ ಏರಿಕೆ ಅನ್ನೋದು ಇಲ್ಲ.
ಇದಿಷ್ಟು ನಿನ್ನೆ ನಡೆದ ಗುಂಟೂರು ವ್ಯವಸಾಯ ಸಂಬಂಧಿಸಿದ ಮಿರ್ಚಿ ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಾಂಧವರೆಲ್ಲರಿಗೂ ಈ ವಿಡಿಯೋ ರಿಕಮೆಂಡೇಶನ್ ಆಗುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.